ನಾನು ಆಕ್ಟ್ರೆಸ್ ಆಗ್ಬೇಕು ಅನ್ನೋ ಕ್ಯೂರಿಯಾಸಿಟಿ, ಆಸೆ, ಗೋಲ್ ಎಲ್ಲಾನು ಅದು ಒಂದೇ. ಫೋಟೋಶೂಟ್ ಮಾಡಿಸಿ ಇಮಿಡಿಯೇಟ್ ಆಗಿ, so we will see how you are looking on screen, then decide ಅಂತ.
ಅಂದ್ರೆ ಪಿ ಯುಲೇ ನೀವು
This was actually the long skirt.
Long.
Long skirt ನ ಕಟ್ ಮಾಡ್ಬಿಟ್ಟು ಶಾರ್ಟ್ ಸ್ಕರ್ಟ್ ಮಾಡ್ಕೊಂಡು ಅವ್ರಿಗೆ ಬರ್ತ್ಡೇ ಇಂಥ ಜಾಗದಲ್ಲಿ ಇಂಥ ಡ್ರೆಸ್ ಹಾಕೊಂಡು ಈ ತರ ಕೇಕ್ ಕಟ್ ಮಾಡ್ಬೇಕು ಅನ್ನೋದು ಅದೊಂದು ಪ್ಯಾಟರ್ನ್ ಅದು. ನೀವ್ ಇವಾಗ ನನ್ನನ್ನು ಹೆಂಗ್ ನೋಡ್ತಾ ಇದ್ದೀರಲ್ಲ, ಆ ತರ ಅವ್ರು ಅವಾಗ್ಲೇ ಇದ್ರು. ಜಾಸ್ತಿ ಕ್ಲೋಸ್ ಅಂಡ್ ಜಾಸ್ತಿ ಫೈಟ್ ಮಾಡೋದು ನಾನೇನೆ.
ಈಗ ನಾನೊಂದು ಫೋಟೋ ತೋರಿಸ್ತಿದ್ದೀನಿ, ನಿಮ್ ನೀವ್ ನೋಡಂಗಿಲ್ಲ ಇಲ್ಲಿ ಇದಷ್ಟು, ಓಕೆನಾ? ಇದು ಯಾರು ಅಂತ ಹೇಳಿ ಹೇಳ್ಬೇಕು ನೀವು.
ಆ
ಯಾರಿದು? ಎಷ್ಟನೇ ವರ್ಷದಲ್ಲಿ?
ಇದು this is this is in my first P U,
Okay,
yeah, first P U ಸಿನಲ್ಲಿ.
only see yourself.
So ನನಗೆ ನಾನು ಹೇಳದ್ನಲ್ಲ ಯಾವಾಗ್ಲೂ ನನಗೆ ನಾನು ಆಕ್ಟ್ರೆಸ್ ಆಗಬೇಕು ಅನ್ನೋ ಕ್ಯೂರಿಯಾಸಿಟಿ, ಆಸೆ, ಗೋಲ್ ಎಲ್ಲಾನು ಅದು ಒಂದೇ. So this was my first photo shoot. No, not first, not first, ಇಲ್ಲ, ಫಸ್ಟ್ ಇನ್ನೊಂದಾಗಿದೆ.
ಆಗಿದೆ. ವಾಟ್ ಹೇಳಿದ್ರು ಈ ಸ್ಟೋರಿ?
ಇಲ್ಲ, this is this is only first actually. This is only the first photo shoot. Makeup ಇಲ್ಲ, so there is no makeup in that.
ಹ್ಮ್ ಹ್ಮ್
Lipstick is permanent. ಅಂದ್ರೆ ಅದು ನಾನು ಸ್ಕೂಲಿಂದ ಶುರು ಮಾಡಿದಂಥದ್ದು. ಸೊ ಲಿಪ್ಸ್ಟಿಕ್ ಇಲ್ಲದೆ ನಾನು ಎಲ್ಲೂ ಆಚೆ ಹೋಗಲ್ಲ, ಅದು ಫಿಕ್ಸ್ಡ್ ಅದು. So lipstick is never considered makeup. So normal ಅಂದ್ರೆ ನಮಗೆ ಫೋಟೋಶೂಟ್ಗೆ ಮೇಕಪ್ ಮಾಡಿಸಿ ಈ ಥರ ಪ್ರಿಪೇರ್ ಆಗಿ ಮಾಡ್ಕೊಬೇಕಂತ ಗೊತ್ತಿರ್ಲಿಲ್ಲ. I had been for a meeting. ಅವ್ರು ಏನ್ ಹೇಳಿದ್ರು, ನೀವು ಫೋಟೋಶೂಟ್ ಮಾಡಿಸಿ ಇಮಿಡಿಯೇಟ್ ಆಗಿ, so we will see how you are looking on screen, then decide ಅಂತ.
ಅಂದ್ರೆ ಪಿ ಯುಲೇ ನೀವು ಸ್ಟಾರ್ಟ್ ಮಾಡಿದ್ದು
ಇವೆಲ್ಲ ತರಲೆಗಳು ನಾನು ಅವಾಗಲೇ ಶುರು ಮಾಡಿದ್ದೆ. But then I couldn't work.
ಹೆಂಗಿತ್ತು ಆಗ?
Yeah, I explain I explain So basically ಇದು ಆ ಫೋಟೋಶೂಟ್ ಅಂದ್ರೆ ನಾನು ಇವಾಗ ಒಂದ್ ಕಡೆ ಮೀಟಿಂಗ್ ಅಂತ ಹೋಗಿದ್ದೆ, ಅಲ್ಲೇ ಸ್ಟುಡಿಯೋ ಇತ್ತು. ಸೊ they said ನೀವು ಫೋಟೋಶೂಟ್ ಮಾಡಿಸ್ಬಿಡಿ, we will see how you look on screen, then we will decide what to do ಅನ್ನೋ ಥರ. ಫೋಟೋಶೂಟ್ ಎಲ್ಲ ಆಯ್ತು, ವಿತ್ ವಿತೌಟ್ ಲಿಪ್ಸ್ಟಿಕ್ಕು ಒಂದ್ ಎರಡು ಮೂರೆಲ್ಲ ಸಿಕ್ತು ನನಗೆ. But when we went and spoke, like ಏನೋ ತುಂಬಾ ಚಿಕ್ಕ ಹುಡುಗಿ, ಏನು ಬೇಡ, ಮನೆಗೆ ಹೊರಡು ಅಂತ ಕಳಿಸ್ಬಿಟ್ರು, ಅಷ್ಟೇ ಆಗಿದ್ದು. ಬಟ್ I don't remember ಯಾರು ಕ್ಲಿಕ್ ಮಾಡಿದ್ದು ಅಂತೆಲ್ಲ. ನಂಗೆ ನಂಗೆ ಸ್ವಲ್ಪ ಆ ಥರ ಎಲ್ಲ ನೆನ್ಪಿಟ್ಕೊಳಕ್ ಬರಲ್ಲ ಅವಾಗ. ಈಗ ಒಂಚೂರಾದ್ರೂ ನೆನ್ಪಿಟ್ಕೋತೇನೆ. ಅಂದ್ರೆ ಈಗ ಹಿಂಗ್ ಸಿನಿಮಾ ವರ್ಕ್ ಮಾಡಿದ್ರೆ ಇದ್ರ ಡೈರೆಕ್ಟರ್ ಡೇವಿಡ್, ಕ್ಯಾಮ್ರಾಮ್ಯಾನ್ ಸ್ವಾಮಿ, ಈ ತರ ನೆನ್ಪಿಟ್ಕೊಳಕ್ ಬರ್ತಿರ್ಲಿಲ್ಲ, ಗೊತ್ತೂ ಇರ್ಲಿಲ್ಲ. Very young to understand things.
ಆಗಿನ ದಿನ
So ಅವಾಗದಿದು ಇದ್ರ ಜೊತೆಗೆ ಇನ್ನೊಂದು ಕಾಸ್ಟ್ಯೂಮ್ ಆಗಿದೆ. But I don't know what happen with this. Was actually the long skirt.
Long.
Long skirt ನ ಕಟ್ ಮಾಡ್ಬಿಟ್ಟು ಶಾರ್ಟ್ ಸ್ಕರ್ಟ್ ಮಾಡ್ಕೊಂಡು
ನೀವೇ ಓನ್ ಓನ್ ಡಿಸೈನರ್ ಹಂಗಾದ್ರೆ.
ಓ, ಆತರ ತುಂಬಾ ಮಾಡಿದೀನಿ ನಾನು, ಆತರ ತುಂಬಾ ಮಾಡಿದೀನಿ. So that's the one.
I show you one more.
ಆ ಇದು ರೀಸೆಂಟ್ ಆಗಿ ನಮ್ಮ ಮಮ್ಮಿ ಬರ್ತ್ಡೇ. ಆಕ್ಚುಲಿ ನಾನೆಲ್ಲೋ ಆ, ದೂರ ಹೋಗಿದ್ದೆ. ಅಲ್ಲಿಂದ ಬಂದು ಹನ್ನೆರಡು ಗಂಟೆ ಕರೆಕ್ಟಾಗಿ ಕೇಕ್ ಕಟ್ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿದಾಗ ನನ್ನ ತಮ್ಮ ಕ್ಲಿಕ್ ಮಾಡಿರೋ ಫೋಟೋ ಅದು.
ಅಮ್ಮನ ಬಗ್ಗೆ.
ಅಮ್ಮನ್ birthday. So it's like mom is like ನಮ್ಮ ಮನೆಯಲ್ಲಿ ಮಗು ತರ, ಓಕೆನಾ? She is one school kid in ನಮ್ಮ ಮನೆಯಲ್ಲಿ. ಅವ್ರಿಗೆ ಬರ್ತ್ಡೇ ಇಂಥ ಜಾಗದಲ್ಲಿ ಇಂಥ ಡ್ರೆಸ್ ಹಾಕೊಂಡು ಈ ತರ ಕೇಕ್ ಕಟ್ ಮಾಡ್ಬೇಕು ಅನ್ನೋದು ಅದೊಂದು ಪ್ಯಾಟರ್ನ್ ಅದು ನಮ್ಮ ಮನೆಯಲ್ಲಿ.
Cute.
So it's like twelve o'clock ಆಯ್ತು, ಹ್ಮ್ ಯಾರು ಬಂದೇ ಇಲ್ಲ ಅಂತ ಆ ತರ ಅಂತಾರೆ. ಅಂಡ್ ಸರ್ಪ್ರೈಸ್ ಆದ್ರೂ ಅವ್ರಿಗೆ ಹೇಳ್ಬಿಟ್ಟೆ ಮಾಡ್ಬೇಕು.
ಸರ್ಪ್ರೈಸ್ ಆದ್ರು ಯಾವ ಸರ್ಪ್ರೈಸ್
ಸರ್ಪ್ರೈಸ್ ಆದ್ರೂ ಸರ್ಪ್ರೈಸ್ ಅವ್ರಿಗೆ ಹೇಳ್ಬಿಟ್ಟೆ.
ಪ್ರಿಪೇರ್ ಮಾಡ್ಕೊಂಡಿರ್ಬೇಕು.
ಆಮೇಲೆ ಅವ್ರಿಗೆ ಏನೇ ಗಿಫ್ಟ್ ಕೊಡೋಗಿದ್ರು, ಮಮ್ಮಿ ನಾನು ಎಲ್ಲರ ಮುಂದೆ ಕೊಡ್ತೀನಿ, ಬಟ್ ನೀನ್ ಸೆಲೆಕ್ಟ್ ಮಾಡು ಅಂತ ಅವ್ರ ಹತ್ರನೇ ಸೆಲೆಕ್ಟ್ ಮಾಡಿಸ್ಬೇಕು. ಇಲ್ಲ ಅಂತಂದ್ರೆ ನೀನ್ ಎಂತದ್ದೇ ಕಾಸ್ಟ್ಲಿ ಗಿಫ್ಟ್ ಕೊಟ್ರು ಅವ್ರಿಗೆ ಇಷ್ಟ ಆಗಲ್ಲ.
ಅದು surprise, ಅದು gift.
No matter no matter what I give, ನಾನಂತಲ್ಲ ಯಾರೇ ಕೊಟ್ರು ಅಷ್ಟೇ.
Okay.
I am little ಜಾಸ್ತಿ close and I am the mo person who fights ಜಾಸ್ತಿ ಅಮ್ಮನ ಜೊತೆನಲ್ಲಿ, ಓಕೆನಾ? ಜಾಸ್ತಿ ಕ್ಲೋಸ್ ಅಂಡ್ ಜಾಸ್ತಿ ಫೈಟ್ ಮಾಡೋದು ನಾನೇನೆ. ಸೊ ಸೊ ಒಂದ್ಸತಿ ಹಿಂಗೇನೆ ಯಾವ್ದೋ ಒಂದು ಬರ್ತ್ಡೇಗೆ ಎಲ್ಲಾರ ಮುಂದೆ ತಗೊಂಬಂದ್ಬಿಟ್ಟು ಗಿಫ್ಟ್ ಅಂದ್ರೆ, ನಂಗೆ ಹೇಳೇ ಇಲ್ಲ ನೋಡಿ ಇವಳು. ಮಮ್ಮಿ ಸರ್ಪ್ರೈಸ್ ಮಮ್ಮಿ ಅಂದ್ರೆ, ಆದ್ರೂ ನಂಗೆ ಹೇಳ್ಬೇಕು ತಾನೇ, ನಾನು ಸೆಲೆಕ್ಟ್ ಮಾಡ್ತಿದ್ದೆ ಡಿಸೈನ್ ಅಂದ್ರು. It was some bangles. Then is like gold ತಗೊಂಡ್ ಬಂದಿದ್ದೀನಿ. ಆಮೇಲೆ ಮತ್ತೆ ತಗೊಂಡೋಗಿ ಚೇಂಜ್ ಮಾಡಿದ್ರೆ ಅದಕ್ಕೊಂದಷ್ಟು ಚಾರ್ಜಸ್ ಎಲ್ಲ ಇರುತ್ತಲ್ವಾ, ವೇಸ್ಟೇಜು, ಮೇಕಿಂಗು ಎಲ್ಲ. ನನಗೆ ಫೀಲ್ ಸ್ಟಾರ್ಟ್ ಆಗ್ಬಿಡ್ತು. And giving gold is my silver gold ಕೊಡೋದು ನನಗೊಂದು ಇಷ್ಟ. And I I respect that so much. ಯಾರಿಗಾದ್ರೂ ಅದು ವೇಸ್ಟ್ ಆಗಲ್ಲ, ಯಾವ ಎಂಥದ್ದೇ ಪರ್ಸನ್ ಕೊಟ್ರು ಅದು ವೇಸ್ಟ್ ಆಗಲ್ಲ ಅಂತ. ಅಂಡ್ ಸಿಲ್ವರ್ ಕೊಡೋದು ನನಗೆ ತುಂಬಾ ಇಷ್ಟ ಹೈಲಿ, because ಇದನ್ನೆಲ್ಲ ಬಿಗ್ ಬಾಸ್ ಅಲ್ಲಿ ಹೇಳಿದೀನಿ ಅಂತ ನನಗೂ ಮೊನ್ಮೊನ್ನೆ ಗೊತ್ತಾಯ್ತು ನನಗೆ.
ಹಾ,
ಕಾರ್ತಿಕ್ ಅವ್ರ ಪಾಪುಗೆ ಅದು ಗಿಫ್ಟ್ ಕೊಟ್ಟಾಗ I have told this. So I have always believed it. First time ಏನಾದ್ರು ಗಿಫ್ಟ್ ಕೊಡ್ಬೇಕು ಅಂತಂದಾಗ ಸಿಲ್ವರ್ ಕೊಟ್ರೆ ತುಂಬಾ ಒಳ್ಳೇದು.
ಹೌದು.
So I always believe in that. So ತುಂಬಾ ಟೈಮಿಂದ ಅದನ್ನ ಫಾಲೋ ಮಾಡ್ತಾ ಇದ್ದೀನಿ ನಾನು. ಅಂಡ್ ಇವಾಗ ಸಿಲ್ವರ್ ಶಾಪ್ ಇರೋದ್ರಿಂದ ಅಂತೂ it is like more accessible, easily accessible. So ನನ್ಗೆ ಯಾರಿಗೆ ಗಿಫ್ಟ್ ಕೊಡ್ಬೇಕಂದ್ರೂ ಫಸ್ಟ್ ಸಿಲ್ವರ್ ಅಲ್ಲಿ ಏನ್ ಸಿಗುತ್ತೆ, ಏನಿದೆ ಅಂತ ನೋಡ್ತೇನೆ. ಆ ರೀತಿಯಾಗಿ ಅಮ್ಮ ಅಂತಂದ್ರೆ ಸಿಲ್ವರ್ಗಿಂತ ಗೋಲ್ಡ್ ಜಾಸ್ತಿ ಇಷ್ಟ ಅವ್ರಿಗೆ.
ಓಕೆ.
ಸೊ ಗೋಲ್ಡ್ ಪ್ರಿಫರೆನ್ಸ್ ಜಾಸ್ತಿ ಇರುತ್ತೆ. ಆ ಥರ ಅವ್ರಿಗೆ ಒಂದ್ ಗೋಲ್ಡ್ ಏನೇ ಗಿಫ್ಟ್ ಕೊಟ್ರು ಒಂದ್ ಗೋಲ್ಡ್ ಇರಬೇಕು ಅವ್ರಿಗೆ ಗಿಫ್ಟ್ ಕೊಡ್ಬೇಕಾದ್ರೆ. ಅಂಡ್ ತುಂಬಾ ಬೇಗ ಕೋಪ ಮಾಡ್ಕೊಂತಾರೆ. She is very very sensitive.
hmm
And these days it's become like, ಅವ್ರು ಮಧ್ಯದಲ್ಲಿ ಒಂದ್ಸತಿ ಹುಷಾರಿರ್ಲಿಲ್ಲ, ಸೊ ಅವಾಗ ಸ್ವಲ್ಪ ಜಾಸ್ತಿ ಸೆನ್ಸಿಟಿವ್ ಆಗ್ಬಿಟ್ರು. And she forgot many things, many incidents ಆ ಥರ. ಈಗ she has recovered and like doing little better. And ಏನಿಲ್ಲ, ತುಂಬಾ ಸಣ್ಣ ಸಣ್ಣ ವಿಷಯಕ್ಕೆ ಕೋಪ ಬೇಜಾರೆಲ್ಲ ಮಾಡ್ಕೊಂಡ್ಬಿಡ್ತಾರೆ. And she has become baby.
Age
She is not that aged also. ಈಗ ಇನ್ನೂ ಸಿಕ್ಸ್ಟಿ ಆಗಿಲ್ಲ ಅವ್ರಿಗೆ.
ಸಿಕ್ಸ್ಟಿ ಆಗಿಲ್ಲ, ಫಿಫ್ಟಿ ಆಗಿದೆ.
So it's like that. ಅಂದ್ರೆ ಅವ್ರನ್ನ ತುಂಬಾ ಸ್ಟ್ರಾಂಗ್ ಆಗಿ, ನೀವ್ ಇವಾಗ ನನ್ನನ್ನು ಹೆಂಗ್ ನೋಡ್ತಾ ಇದ್ದೀರಲ್ಲ ಆ ತರ ಅವ್ರು ಅವಾಗ್ಲೇ ಇದ್ರು. ಸೊ ಲೈಕ್ ಅವ್ರನ್ನ ಅಷ್ಟು ಸ್ಟ್ರಾಂಗ್ ಆಗಿ ನೋಡಿ, ಯಾರ ತರಲೆ ಮಾಡಿದ್ರೆ ಎರಡ್ ಬಿಟ್ಟ ಕಳ್ಸೋರಲ್ಲಿ ಪಟ್ಟಂತ, I follow ಮಾಡ್ತೀನಿ ನನ್ ಮಗನೇ ನೀನ್ ತಗೋ ಅಂದ್ಬಿಟ್ಟು ಎರಡ್ ಬಿಡು. ಅಂದ್ರೆ ನಮ್ಗೆ ಎಲ್ಲಿಂದ ಇಷ್ಟೆಲ್ಲ ಧೈರ್ಯ ಬಂದಿದೆ ಅಂದ್ರೆ ಅಲ್ಲಿಂದ ಬಂದಿದೆ. ಯಾರ ಯಾರ ಹತ್ರ ಆದ್ರೂ ಏನಾದ್ರು ಮಾತಾಡ್ಬೇಕಾದ್ರೆ ಇಮಿಡಿಯೇಟ್ ಆಗಿ ಅದನ್ನ ರೆಸ್ಪಾಂಡ್ ಮಾಡೋದಾಗಿರ್ಬೋದು, ಅದು ಒಳ್ಳೇದು ಕೆಟ್ಟದ್ದು ಏನೇ ಆದ್ರೂ. So I have learn all these from her, got all the strength. ಅವ್ರನ್ನ ಇವಾಗ ವೀಕ್ ಆಗಿ ನೋಡೋದಕ್ಕೆ ನಾನ್ ರೆಡಿ ಇಲ್ಲ. ನಾನು ಅವ್ರ ಹತ್ರನೇ ಜಗಳ ಮಾಡ್ತಿರ್ತೀನಿ, ಚೆನ್ನಾಗಿದೆ ತಾನೇ, ಇವಾಗ ಏನಕ್ಕೆ ನಿನ್ಗೆ ಮಾತಾಡಕ್ಕಾಗಲ್ಲ, ಇವಾಗ ಏನಕ್ಕೆ ನಿನಗೆ ಆ, ಏನು ಇದನ್ನ ಹೇಳಕ್ಕಾಗಲ್ಲ, ಮಾಡಕ್ಕಾಗಲ್ಲ, ಇದು ಅರ್ಥ ಆಗಲ್ವಾ ನಿನ್ಗೆ ಅಂತೆಲ್ಲ ಬೈತಿರ್ತೀನಿ. ಬಟ್ ಮತ್ತೆ ಆ ಮಮ್ಮಿ ಏನ್ ಮಾಡ್ತಿದ್ಯಾ ಅಂತ ನಮ್ಮ ಮಮ್ಮಿನೂ ಹಾಗೇನೆ. ಅಂದ್ರೆ ಇವಾಗ ಏನೋ ಒಂದ್ ವಿಷಯಕ್ಕೆ ಬೈದ್ಬಿಡ್ತಾರೆ, ಬೇಜಾರಾಗುತ್ತೆ, ನಾನ್ ಬಂದು ರೂಮಲ್ಲಿ ಸೇರ್ಕೊಂಡ್ಬಿಡ್ತೀನಿ, ಕಾಫಿ ಕುಡಿತೀನಿ ಅಂತ ಬರ್ತಾರೆ, ನಾನು ಆ ಏನೇ ಮಾಡ್ತಿದ್ಯಾ ಅಂತ ಹೋಗ್ತೀನಿ. ಆ ತರ ನಾವಿಬ್ರು ಸ್ವಲ್ಪ ಈ More of that.
Tom and Jerry.
ಯಾ, ಎಲ್ಲಿಂದ ಉಟ್ಕೊಂಬಂದ್ರಿ ನೀವು ಇದನ್ನೆಲ್ಲ? ಈ office pic, sorry college pic ಇರ್ಲಿಲ್ವಲ್ಲ ಎಲ್ಲೂನು.
ಏ, ಹಂಗೆ ನಾವು ಹುಡುಕ್ತೀವಿ.
ಇದು ಆಕ್ಚುಲಿ ಇದೊಂದೊಂದು ಬ್ಯೂಟಿಫುಲ್ ಮೂಮೆಂಟ್ ಇದು. ಇದು ಆಕ್ಚುಲಿ ನಾನು ಕಿಶನ್ ಶೂಟ್ ಮಾಡ್ತಾ ಇದ್ವಿ ಕಂಠೀರವನಲ್ಲಿ. ಆ, ರಕ್ಷಿತಾ ಮ್ಯಾಮ್ ಕಂಠೀರವನಲ್ಲಿ ಬೇರೆ ಪ್ರೋಗ್ರಾಮ್ ಶೂಟ್ ಮಾಡ್ತಾ ಇದ್ರು. He got to know that ಅವ್ರು ಅಲ್ಲಿದ್ದಾರೆ ಅಂತ. ಸೊ ನಂಗೆ ಅವ್ರ ಪರಿಚಯ ಇರ್ಲಿಲ್ಲ. Kishan is the one who introduce me to Rakshita ma'am. ಅದು ಹೆಂಗಾಯ್ತು ಅಂತಂದ್ರೆ, ನಾನು ಯೂನಿಫಾರ್ಮ್ ಅಲ್ಲಿ ಇದ್ದೀನಿ, ಬೇಡ, she such a beautiful actress, ನಾನು ಅವ್ರ ಜೊತೆ ಚೆನ್ನಾಗಿ ರೆಡಿಯಾಗಿ ಬಂದು ತಗೊಬೇಕು ಅಂತ ನಾನು. ಬಟ್ ಆ ಸಮಯದಲ್ಲಿ I I I always have this, ಯಾರಾದ್ರೂ ಒಬ್ರು ನನಗೆ ಇಂಟ್ರಡ್ಯೂಸ್ ಮಾಡಿಸ್ಬೇಕು, ಇಲ್ಲ ಅಂತಂದ್ರೆ it's very difficult for me to build a conversation. So next ಇನ್ ಎಲ್ಲಾದ್ರೂ ಸಿಕ್ಕಿದ್ರು I will be that fan girl, ಇಲ್ಲ ಅಂತಲ್ಲ, ಬಟ್ ಆ ಫ್ರೆಂಡ್ಶಿಪ್ ಆಗ್ಲಿ ಆ ಕ್ಲೋಸ್ನೆಸ್ ಆಗ್ಲಿ ನನಗೆ ಬರಲ್ಲ, ಅದು ಬೆಳ್ಸ್ಕೊಳಕ್ ಕಷ್ಟ ಆಗ್ಬಿಡುತ್ತೆ ನನಗೆ. Because ಅವ್ರು ಏನ್ ಅನ್ಕೊಂತಾರೋ ಅದು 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 ಡೆಫಿನೆಟ್ಲಿ ಇದ್ದೇ ಇರುತ್ತೆ ಯಾರಿಗಾದ್ರೂ. And what what are we doing, what are they doing, we don't know. So ಯಾರಾದ್ರೂ ಒಬ್ರು ಇಂಟ್ರಡ್ಯೂಸ್ ಮಾಡ್ಸಿದ್ರೆ ನಂಗೆ ಅದು ಒಂದೊಂದು ಫ್ಯಾಕ್ಟರ್ನ ನಾನು ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ತೀನಿ. Because ಪರಿಚಯ ಇಲ್ದಿದ್ರೆ ಡೈರೆಕ್ಟ್ ಆಗಿ ಹೋಗಿ ಮಾತಾಡಕ್ಕೂ ಬರಲ್ಲ. That that closeness will never come to me. So ಅದು ಬರಲ್ಲ. ಹಾಗಾಗಿ ಸೊ ಕಿಶನು ಸರಿ ಪರಿಚಯ ಮಾಡಿಸ್ತೀನಿ, ನೀನು ಆಮೇಲೆ ಬೇಕಂದ್ರೆ ಫೋಟೋ ತಗೋ, ಇದ್ರಲ್ಲಿ ಫೋಟೋ ತಗೊಂಬೇಡ ಅಂತ ಅಂದ್ಬಿಟ್ಟು we went to ma'am's caravan. Ma'am ready ಆಗ್ತಾ ಇದ್ರು. She was looking so beautiful. I was just like sitting, ಕುತ್ಕೊಂಡ್ಬಿಟ್ಟು ನೋಡ್ತಾ ಇದ್ದೆ ಅವ್ರನ್ನ. ಅವನ್ ಆ ಕಡೆ ಏನೋ ತರಲೆ ಮಾಡ್ತಾ ಇದ್ದ, ನಾನು ಕುತ್ಕೊಂಡು ಕ್ಯಾರವನ್ ಒಳಗಡೆ ಅವ್ರನ್ನ ನೋಡ್ತಾ ಇದ್ದೆ. And then she said like, Bigg Boss ಅಲ್ಲಿ ನೀನು ತುಂಬಾ ಸ್ಟ್ರಾಂಗ್ ಆಗಿದ್ದೆ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯ್ತು, ಅಲ್ಲೇ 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 ಕ್ಯಾರವನ್ ಅಲ್ಲೇ ಮೆಲ್ಟ್ ಆಗ್ತಾ ಇದೀನಿ ನಾನು ಫುಲ್ಲು. ನೋ ಮ್ಯಾಮ್, ನೀವ್ ಹೇಳ್ತಾ ಇದ್ದೀರಾ? I like, ನಾನು ನಿಮ್ಮ ಫ್ಯಾನು, ನಾನ್ ನಿಮ್ ಎಕ್ಸ್ಪ್ರೆಷನ್ಸ್ ನನಗೆ ಸಿಕ್ಕಾಪಟ್ಟೆ ಇಷ್ಟ, ಸಣ್ಣ ವಯಸ್ಸಿಂದನೂ I always adored her like that. ಯಾಕಂದ್ರೆ ಅವ್ರ ತರ ಎಕ್ಸ್ಪ್ರೆಷನ್ಸ್ ಕೊಡೋರು ಯಾರು ಇಲ್ಲ ಅನ್ನೋ ತರನೇ ಒಂದು Great feeling ಅದು. ಅಂಡ್ ಅದನ್ನ ಬೀಟ್ ಮಾಡೋಕ್ಕಾಗಲ್ಲ ಯಾರ ಕೈಯಲ್ಲೂ. So she's that adorable, she's crazy queen. So ಅದಕ್ಕೆ ನಾನು ನಿಮ್ಗೆ ಅದನ್ನೆಲ್ಲ ಹೇಳ್ಬೇಕು ಅಂತ ನಾನು ನನ್ನ ಬಾಯೇ ಬರ್ತಾ ಇಲ್ಲ ಮಾತಾಡೋದಕ್ಕೆ, ಅಷ್ಟು ಮಾತಾಡ್ತಿರೋಳ್ಗೆ ನನ್ಗೆ ಅಲ್ಲಿ ಮಾತಾಡೋದಕ್ಕೆ ಬರ್ತಿರ್ಲಿಲ್ಲ. Then we click this picture. ಅಂದ್ರೆ ಹೋಗ್ಬೇಕಾದ್ರೆ ಇರ್ಲಿ ನಾನು ಹೆಂಗ್ ಕಾಣಿಸಿದ್ರು ಪರವಾಗಿಲ್ಲ, ಮ್ಯಾಮ್ ಇಷ್ಟು ಹೇಳಿದಾರಲ್ಲ ಸಾಕು ಪರವಾಗಿಲ್ಲ ಅಂತ ಅನ್ಕೊಂಡು like obedient student I click picture. <laughs>